ನಮಸ್ಕಾರ. ಮನೆಗೆ ಪೂರ್ವ ದಿಕ್ಕಿಗೆ ಈಸ್ಟ್ಗೆ ಡೋರ್ ಇದೆ, ಒಳ್ಳೆ ಸೂಪರ್ ಡೋರು. ಮನೆ ಒಳಗೆ ಹೋಗ್ತೀನಿ ನಾನು. ನಿಮಗೆ ಇಶ್ಯೂ ಮನೆ ಕಡೆ ಸೆಕೆಂಡ್ ಬೆಡ್ರೂಮ್ ಇದೆ, ಆಯಿತಾ? ಇದು ಹಾಲ್, ಲಿವಿಂಗ್ ಹಾಲ್ ಇರುತ್ತೆ. ಈ ಲಿವಿಂಗ್ ಹಾಲಲ್ಲಿ ಇಲ್ಲಿ ಅಡುಗೆ ಮನೆ ಇದೆ. ಈ ಕಡೆ ಅಡುಗೆ ಮನೆ ಅಗ್ನಿ ಮೂಲೆಯಲ್ಲಿದೆ, ಪೂರ್ವಕ್ಕೆ ಮುಖ ಮಾಡಿ ಎಲ್ಲ ಇದೆ. ನೋಡಿ, ಈ ಕಡೆ ದೇವ್ರ ಮನೆ ಇಟ್ಕೊಂಡಿದ್ದಾರೆ. ಓಕೆ, ಇದು ಕಾಣಿಸ್ತಿದೆ ನಿಮಗೆ. ಓಕೆ, ಇಲ್ಲಿ ಬಂತು. ಇಲ್ಲಿಂದ ಈ ಕಡೆ ನಿಮಗೆ ಮನೆಯಲ್ಲಿ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಅಂದರೆ ತಂದೆಗೆ ಸ್ಟೆಂಟ್ ಹಾಕುವಂಥದ್ದು, ಹಾರ್ಟ್ ಇಶ್ಯೂಸ್ ಆಗುವಂಥದ್ದು. ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ ಸೊಸೆಯಂದರಿಗೆ ಅವರಿಗೆಲ್ಲ ತಲೆದು ಮೆಂಟಲ್ ಟೆನ್ಷನ್ನು ಮತ್ತು ಫಿಸಿಕಲ್ ಟೆನ್ಷನ್ಸ್ ಆರೋಗ್ಯದಲ್ಲಿ ಅದಾಗೋದು. ಮತ್ತು ಗಂಡಸರಿಗೆ ಇನ್ಸೆಕ್ಯೂರ್ ಫೀಲ್ ಆಗೋದು. ಮನೆಯಲ್ಲಿ ಹಿರಿಯ ಹೆಣ್ಣು ಗೃಹಿಣಿಗೆ, ಆಯಿತಾ, ಗಾಲ್ ಬ್ಲಾಡರ್ ಆಪರೇಷನ್ಸು ಸರ್ಜರೀಸ್ ಆಗೋದು. ಯಾಕೆ ನೋಡಿ, ಶುಭವಾದ ಬಾಗಿಲು ಪೂರ್ವ ಅಂತ ನೀವು ಅಂದಾಗ, ನೀವು ಶುಭವನ್ನು ತೋರಿಸುವಾಗ ಈ ಕಡೆ ಮತ್ತೆ ಬಂದು ನಿಮಗೆ ನಾಲೆಜ್ ಇಲ್ಲದೆ ನೀವು ನೋಡಿ, ಸೌತ್ ವೆಸ್ಟ್ ಬೆಡ್ರೂಮ್ ಇದೆ. ಇದು ದಕ್ಷಿಣ, ಇದು ಪಶ್ಚಿಮ. ನಿಮಗೆ ಯಾಕ್ರಿ ಬೇಕು ಈ ರೀತಿ ಬಾಗಿಲಿಟ್ಕೊಳ್ಳೋದು? ಯಾರೀ ನಿಮಗೆ ದಾರಿ ತಪ್ಪಿಸ್ತಿರೋದು? ನಿಮ್ಮ ಹೆಸರಲ್ಲಿ ನಿಮ್ಮ ಅನುಕೂಲದ ರಾಶಿ ಭವಿಷ್ಯದಲ್ಲಿ ಬಾಗಿಲಿಡ್ತೀರಾ ನೀವು. ಓಕೆ, ಪೂಜೆನೂ ಮಾಡ್ತೀರಾ, ಹೋಮನೂ ಮಾಡ್ತೀರಾ, ಹವನ ಮಾಡ್ತೀರಾ. ಆದರೆ ನಿಮ್ಗೆ ಅರಿವಿಲ್ಲದಂತೆ ಇಲ್ಲಿ ಬಾಗಿಲಿಟ್ಟು ನಿಮ್ಮ ಮನೆಗೆ ತಂದೆಗೆ ಹಾರ್ಟ್ ಇಶ್ಯೂಸ್ ಮಾಡ್ಕೊಳೋದು, ತಾಯಿಗೆ ಗಾಲ್ ಬ್ಲಾಡರ್ ಇಶ್ಯೂಸ್ ಮಾಡ್ಕೊಳೋದು, ಮೆಂಟಲ್ ಟೆನ್ಷನ್ ಮಕ್ಕಳಿಗೆ, ಗಂಡ ಹೆಂಡತಿ ಬಿಟ್ಟು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಮನೇಲೇ ಇರೋಕ್ಕಾಗಲ್ಲ, ಅಣ್ತಮ್ಮದು ಮನೇಲಿದ್ರೂ ಮಾತಾಡ್ಲಿಕ್ಕಾಗಲ್ಲ, ಆ ಥರ ಸಮಸ್ಯೆ ಮಾಡ್ಕೊಳೋದು. ಜೊತೆಗೆ ಮನೇಲಿರುವಂಥ ಸೊಸೆಯಂದರಿಗೆ ಆರೋಗ್ಯದಲ್ಲಿ ಇಶ್ಯೂ ಆಗೋದು. ಇದೆಲ್ಲದಕ್ಕೂ ಪಶ್ಚಿಮದಲ್ಲಿ ಬೆಡ್ರೂಮಲ್ಲಿ ಬಾಲ್ಕನಿ ಡೋರ್ ಇರಬಾರ್ದು. ನಿಮಗೆ ಏನು ಸಮಸ್ಯೆ ಇದೆ? ಇಷ್ಟು ಗೋಡೆ ಕಟ್ಕೊಳ್ಳಿ, ಗೋಡೆ ಕಟ್ಕೊಳ್ಳಿ, ಇಲ್ಲಿ ವಿಂಡೋ ಇಟ್ಕೊಳ್ಳಿ, ದಾಟ್ಕೊಂಡು ಓಡಾಡಿ, ಸಮಸ್ಯೆ ಬಗೆಹರುತ್ತೆ. ನೋಡ್ಕೊಳ್ಳಿ. ದಯವಿಟ್ಟು ಈ ಥರ ಸಮಸ್ಯೆ ಇದ್ದರೆ ಕಮೆಂಟ್ ಮಾಡಿ. ಯಾರಾದರೂ ಚಾಲೆಂಜ್ ಮಾಡೋಂಗಿದ್ರೆ ಚಾಲೆಂಜ್ ಮಾಡಿ. ಪಶ್ಚಿಮಕ್ಕೆ ಮಲಗುವಂಥ ಬೆಡ್ರೂಮಲ್ಲಿ, ನೈಋತ್ಯದಲ್ಲಿ, ಸೌತ್ ವೆಸ್ಟಲ್ಲಿ ಈ ರೀತಿ ತಪ್ಪು. ನೀವು ಎಷ್ಟೇ ಕೋಟಿ ಬದುಕ್ತಿದ್ರು ಕಷ್ಟದಲ್ಲಿರ್ತೀರ. ನೋಡ್ಕೊಳ್ಳಿ, ಹುಷಾರಾಗ್ರಿ. ವಂದನೆಗಳು.